ಯೂಟ್ಯೂಬ್ ವೀಕ್ಷಕರಿಗೆ ನಾನು ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಿದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಚಾರ ಮುಂದುವರಿಸ್ತಾ ಇದ್ದೀನಿ. ಹಿಂದಿನ ಒಂದು ಎರಡನೇ ಎಪಿಸೋಡಲ್ಲಿ ಹೇಳಿದ್ದೆ, ಸಮಯದ ಬಗ್ಗೆ ಹೇಳಿದ್ದೆ. ಸಮಯದ ಬಗ್ಗೆ ಹೇಳಿ ಈಗ ಹಿಂದಿನ ಸ್ವಲ್ಪ ನೆನಪು ಮಾಡಿ ಮುಂದೆ ಹೋಗ್ತೀನಿ. ಹಾಗೆ ನಾವೇನು ಹೇಳಿದ್ದೆ, ಏನಾದರೂ ನಾವು ಗುರಿ ಸಾಧನೆ ಮಾಡಬೇಕು ಅಂದರೆ ರಾತ್ರಿಯೇ ವೇಳಾಪಟ್ಟಿಯನ್ನು ಹಾಕೋಬೇಕು. ನಾಳೆ ಏನೇನು ಕೆಲಸಗಳಾಗಬೇಕು ಅಂತ ವೇಳಾಪಟ್ಟಿಯನ್ನು ಹಾಕ್ಕೊಂಡು ನಾಳೆ ಕೆಲಸ ಕಾರ್ಯಗಳನ್ನು ಮುಗಿಸಿದ್ರೆ ಅದು ಆಗ್ತದೆ. ಮುಗ್ದಿಲ್ಲ ಅಂದರೆ ಯಾಕೆ ಮುಗ್ದಿಲ್ಲ ಅನ್ನೋದನ್ನು ನಾವು ಯೋಚನೆ ಮಾಡ್ತಾ ಹೋದಾಗ ಆಗ ಒಂದು ನಿರ್ದಿಷ್ಟವಾಗಿ ನಾವು ಒಂದು ಗುರಿ ಸಾಧನೆಯನ್ನು ಮುಟ್ಟೋಕ್ಕೆ ಸಾಧನೆ ಆಗ್ತದೆ ಅನ್ನೋದನ್ನು ಹೇಳ್ತಾ ಹೋಗಿದೆ. ಹಾಗೆಯೇ ಮುಂದುವರೆದ ಭಾಗವಾಗಿ, ಇನ್ನು ಮುಂದುವರೆದ ಭಾಗಿ ಸಮಯದ ಒಂದು ಹೇಗೆ ನಾವು ಉಪಯೋಗಿಸ್ಕೋಬೇಕು ಅನ್ನೋದನ್ನು ಮುಂದುವರೆದ ಭಾಗವಾಗಿ, ಇಂದು ಮುಂದುವರೆದ ದೇಶಗಳಾದ ಜಪಾನ್, ಜರ್ಮನಿಯಂಥ ದೇಶ ದೇಶಗಳನ್ನು ಗಮನಿಸಿದರೆ ನಮಗೆ ಕಂಡುಬರುವ ಅಂಶ, ಈ ದೇಶಗಳ ಜನರು ತಮ್ಮ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳುತ್ತಾರೆಂಬ ಎಂಬುದು. ಈ ದೇಶಗಳಲ್ಲಿ ಕಾರ್ಮಿಕರು ಮತ್ತು ಇತರ ನೌಕರರು ತಮ್ಮ ಬೇಡಿಕೆಗಳಿಗೆ ಮನುಷ್ಯ ಮುಷ್ಕರ ಹೂಡಬೇಕೆಂದಿದ್ದಲ್ಲಿ ಬೀದಿಗಳಲ್ಲಿ ಮೆರವಣಿಗೆ ಹೊರಟು ಸಾರ್ವಜನಿಕ ಆಸ್ತಿಯನ್ನು ನಾಶ ಮಾಡುವುದಿಲ್ಲ. ಇಲ್ಲಿ ಏನಂತ ಹೇಳ್ತಾರೆ ಅಂದರೆ, ಜ ಜರ್ಮನಿ, ಜಪಾನ್ ದೇಶಗಳಂಥ ದೇಶಗಳಲ್ಲಿ ಏನಂತ ಹೇಳ್ತಾನೆ, ಸಮಯವನ್ನು ಹೇಗೆ ಸದುಪಯೋಗ ಮಾಡ್ಕೋತಿದ್ದಾರೆ ಅನ್ನೋದನ್ನು ಹೇಳ್ತಾ ಹೋಗ್ತಾನೆ. ಖಂಡಿತ ಸಮಯವನ್ನು ಉಪಯೋಗ ಪಡಿಸ್ಕೋತಾ ಇದ್ದಾರೆ, ಸದುಪಯೋಗನ ಪಡಿಸ್ಕೋತಾರೆ, ಸದುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎಂಬುದು ಆ ದೇಶಗಳ ಕಾರ್ಮಿಕರು ಹಾಗೂ ಇತರ ನೌಕರರ ತಮ್ಮ ಬೇಡಿಕೆಗಳಿಗೆ ಏನಂತ ಹೇಳ್ತಾನೆ, ನೌಕರರು ಮತ್ತು ತಮ್ಮ ಇದು ಕಾರ್ಮಿಕರು ತಮ್ಮ ಬೇಡಿಕೆಗಳಿಗೆ ಏನು ಮಾಡ್ತಾರೆ ಅಂತ ನೋಡಿ, ಮುಷ್ಕರ ಹೂಡಬೇಕೆಂದೇನಿಲ್ಲ. ಹೂಡಬೇಕೆಂದಿದ್ದರೆ ಅಥವಾ ಎಂದಿದ್ದಲ್ಲಿ ಅವ್ರು ಮುಷ್ಕರ ಏನೋ ಮಾಡಬೇಕು ಅಂತಿದ್ದಲ್ಲಿ ಬೀದಿಗಳಿಗೆ ಮೆರವಣಿಗೆ ಹೊರಟು ಸಾರ್ವಜನಿಕ ಆಸ್ತಿಯನ್ನು ನಾಶ ಮಾಡುವುದಿಲ್ಲ. ಅವ್ರು ಏನೋ ಈಗ ನಮ್ಮ ಕಡೆ ಮಾಡ್ತಾರಲ್ಲ, ಏನು ಆಸ್ತಿ ಪಾಸ್ತಿನ ನಾಶ ಮಾಡಿ ಬಸ್ಗಳು ಹೊಡೆದಾಕೋದು, ರೋಡ್ಗೆ ಅಡ್ಡ ಕಟ್ಟೋದು, ಟೈರ್ ಎಲ್ಲ ಏನು ಮಾಡೋದಿಲ್ವಂತೆ ನೋಡಿ. ಸರ್ಕಾರಿ ಕಾರ್ಮಿಕ ನೌಕರರು ಬೇಡಿಕೆಗಳಿಗೆ ಮುಷ್ಕರ ಹೂಡಿಕೆ ಬೆನ್ ಹೂಡಿಕೆ ಬೇಕೆಂದಿದ್ದಲ್ಲಿ ಬೀದಿಗಳಿಗೆ ಮೆರವಣಿಗೆ ಹೊರಟು ಸಾರ್ವಜನಿಕ ಆಸ್ತಿಯನ್ನು ನಾ ಸಾರ್ವಜನಿಕ ಆಸ್ತಿಯನ್ನು ನಾಶ ಮಾಡುವುದಿಲ್ಲ. ಅದಕ್ಕೆ ಬದಲಾಗಿ ಇನ್ನೂ ಹೆಚ್ಚು ಕೆಲಸ ಮಾಡಿ ನೋಡಿ ಯಾವ ಥರ ಮಾಡ್ತಾರೆ ಈ ದೇಶಗಳಲ್ಲಿ. ಅವರು ಮುಷ್ಕರ ಮಾಡೋಕ್ಕೆ ಹೋದರೆ ಯಾವುದು ತೊಂದರೆ, ಸಾರ್ವಜನಿಕರ ಆಸ್ತಿಯಲ್ಲಿ ನಷ್ಟ ಮಾಡೋದಿಲ್ಲ, ತೊಂದರೆ ರೋಡ್ಗಳಲ್ಲಿ ತೊಂದರೆ ಮಾಡೋಲ್ಲ, ಪ್ರತಿಭಟನೆ ಮಾಡಿ ಏನು ಮಾಡೋಲ್ಲಂತೆ. ಏನು ಮಾಡ್ತಾರೆ, ಅದಕ್ಕೆ ಬದಲಾಗಿ ಇನ್ನೂ ಹೆಚ್ಚು ಕೆಲಸ ಮಾಡಿ ತಮ್ಮ ಪ್ರತಿಭಟನೆಯನ್ನು ಸೂಚಿಸುತ್ತಾರೆ. ಇನ್ನು ಅದು ಸ್ವಲ್ಪ ಈಗ ಎರಡು ಅವರ್ ಮಾಡ್ತಾರೆ, ನಾಲ್ಕು ಅವರ್, ನಾಲ್ಕು ಅವರ್ ಮಾಡ್ತಾರೆ, ಎಂಟು ಅವರ್, ಎಂಟು ಅವರ್ ಮಾಡ್ತಾಯಿದ್ರೆ ಹದಿನಾರು ಅಥವಾ ಪ್ಲಸ್ ಎರಡು, ಒಂದು ಎಂಟು ಅವರ್ ಇದ್ದರೆ ಪ್ಲಸ್ ಒನ್ ಅವರ್, ಎರಡು ಅವರ್ ಜಾಸ್ತಿ ಮಾಡೋದು. ಈ ಥರ ಇನ್ನೂ ಹೆಚ್ಚು ಕೆಲಸ ಮಾಡಿ ತಮ್ಮ ಪ್ರತಿಭಟನೆಯನ್ನು ಸೂಚಿಸುತ್ತಾರೆ. ಯಾರಾದರೂ ದೇಶದ ಬ ಪ್ರಮುಖರು ಸತ್ತರೆ ಸಾರ್ವತ್ರಿಕ ರಜೆ ದಿನವೆಂದು ಘೋಷಿಸುವುದಿಲ್ಲ. ನೋಡಿ, ಆ ದೇಶಗಳಲ್ಲಿ ಏನು ಮಾಡುತ್ತೆ, ಯಾರು ಸತ್ತರೆ ರಜಾ ಘೋಷಣೆ ಮಾಡಲ್ವಂತೆ. ಅದಕ್ಕೆ ಬದಲು ತೋಳಿಗೆ ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡು ಶೋಕವನ್ನು ವ್ಯಕ್ತಪಡಿಸುತ್ತಾ ಕಾರ್ಯಮಗ್ನರಾಗುತ್ತಾರೆ. ನೋಡಿ, ಕಪ್ಪು ತೋಳು ಕಟ್ಪಟ್ಟಿ ಕಪ್ಪು ಪಟ್ಟಿಯನ್ನು ಕಟ್ಕೊಂಡು ಏನು ಮಾಡ್ತಾರೆ, ಶೋಕವನ್ನು ಆಚರಣೆ ಮಾಡ್ತಾರೆ. ಕೆಲಸ ಮಾಡ್ತಾ ಇರ್ತಾರೆ, ತೋಳಿಗೆ ಕಪ್ಪು ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡು ತಮ್ಮ ಕೆಲಸವನ್ನು ಮುಂದುವರಿಸ್ತಾರೆ. ಈ ಮುಂದುವರೆದ ದೇಶಗಳ ಕತೆ ಹೇಗಿದೆ ಅನ್ನೋದು. ನಮ್ಮ ದೇಶದ ಕತೆ ಹಾಗೆ ನೋಡ್ತಾ ಹೋಗೋಣ. ನಮ್ಮ ದೇಶದಲ್ಲಿ ರಜಾ ದಿನಗಳ ಸಂಖ್ಯೆ ಬಹಳ. ಇನ್ನು ಕ್ರಿಕೆಟ್ನಂತಹ ದಿನಗಟ್ಟಲೆ ನಡೆಯುವ ಆಟಗಳನ್ನು ನೋಡಲು ಎಷ್ಟು ಎಪ್ಪತ್ತು ಎಂಬತ್ತು ಸಾವಿರ ಜನರು ಸ್ಟೇಡಿಯಮಲ್ಲಿ ಸೇರ್ಕೊತಾರೆ. ಎಪ್ಪತ್ತೊಂಬತ್ತು ಸಾವಿರ ಏನು ಲಕ್ಷನೇ ಜನ ಸೇರ್ಕೊಬಿಡ್ತಾರೆ, ಕೂತು ಕಾಲ ಕಳೆಯುತ್ತಾರೆ. ಅಲ್ಲದೆ ಟಿ ವಿ ರೇಡಿಯೋಗಳಲ್ಲಿ ಆಟವನ್ನು ನೋಡಲು, ವೀಕ್ಷಕ ವಿವರಣೆಯನ್ನು ಕೇಳಲು ಲಕ್ಷಾಂತರ ಜನ ಕಚೇರಿ, ಶಾಲಾ ಕಾಲೇಜುಗಳಲ್ಲಿ ತಮ್ಮ ಕೆಲಸ ಬಿಟ್ಟು ಕೆಲಸವನ್ನು ಬಿಟ್ಟು ಕೂರುತ್ತಾರೆ. ನಮ್ಮಲ್ಲಿ ಏನು ಮಾಡ್ತಾರೆ, ಕ್ರಿಕೆಟ್ ನೋಡೋದು ಗೊತ್ತಲ್ಲ, ಲಕ್ಷಾಂತರ ಜನ ಕ್ರಿಕೆಟ್ ಸ್ಟೇಡಿಯಮಲ್ಲಿ ತೋರ್ತಾರೆ, ಮನೇಲಿ ನೋಡ್ತಾರೆ, ಆಫೀಸು ಕಚೇರಿಗಳು ಎಲ್ಲ ಕಡೆ ಕೂತು ಕೂತಲ್ಲೇ ನೋಡ್ಕೊ, ಬೀದಿಲಿ ಬೀದಿಲಿ ಹೋಗ್ತಾರೆ, ಈಗ ಗಾಡಿನ ಎಲ್ಲರೂ ಹೋಗ್ತಾರೆ, ಆ ಟಿ ವಿ ಅಂಗಡಿಯಲ್ಲಿರುತ್ತೆ, ಅಲ್ಲಿ ಜನಗಳು ಕ್ಯೂ ನಿಂತಿರ್ತಾರೆ. ಎಷ್ಟು ನಮ್ಮ ಸಮಯವನ್ನು ಯಾವ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾ ಹೋಗ್ತಾನೆ. ಇದರಿಂದ ಎಷ್ಟೋ ಮಾನವ ಶಕ್ತಿ ಪೋಲಾಗುತ್ತದೆ. ಇದರ ದೇಶದ ಪ್ರಗತಿಗೆ ಆಗುವ ಅನ್ಯಾಯ ಎಷ್ಟು ಎಂಬುದು ನಮಗೆ ಮನಸ್ಸಿಗೆ ಬಾರದಿರುವುದು. ಇದರಿಂದ ನಮ್ಮ ಆಗ್ತಾಯಿದೆಯಲ್ಲ, ಇಷ್ಟೆಲ್ಲ ನಾವು ಮಾಡ್ತಾಯಿದ್ದೀವಲ್ಲ, ನಮಗೆ ಅದು ಮನಸ್ಸಿಗೆ ಬರ್ತಲ್ಲ ಇದೆಲ್ಲ, ಇದರಿಂದ ನಮ್ಮ ದೇಶಕ್ಕೆ ತೊಂದರೆ ಆಗ್ತಾಯಿದೆ, ಅನ್ಯಾಯ ಆಗ್ತಾಯಿದೆ, ನಷ್ಟ ಆಗ್ತಾಯಿದೆ, ಇದು ವಿಷಾದನೀಯ ಅಂತ ಹೇಳ್ತಾರೆ. ಏನೋ ಇದು ಮನಸ್ಸಿಗೆ ಬರೋದು, ಇದು ನಮ್ಮ ಮನಸ್ಸಿಗೆ ಬಾರದಿರುವುದೇ ವಿಷಾದನೀಯ, ತುಂಬ ದುಃಖಕರ ಸಂಗತಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ನಾವು ಮಾಡ್ಕೊಂಡು ಎಷ್ಟೆಷ್ಟು ಜನ, ಇಡೀ ಕೋಟ್ಯಾಂತರ ಜನ ಬೀದಿಗಳಲ್ಲಿ, ಮನೆಗಳೆಲ್ಲ ಇದು ಸಮಯವನ್ನು ಮಾಡ್ತೇ ಮಾಡ್ತಾಯಿದ್ದೀವಲ್ಲ, ಯಾಕೆ ನಾವು ಯೋಚನೆ ಮಾಡ್ತಾಯಿಲ್ವ, ಇದು ತುಂಬ ಒಂದು ವಿಷಾದನೀಯ ಅಂತ ವಿಷಯ ವಿಷಯನ ಹೇಳ್ತಾರೆ. ಹಾಗೆ ಮುಂದುವರೆದ ದೇಶಗಳಲ್ಲಿ ಇಂಥ ಸಮಯವನ್ನು ನುಂಗುವ, ನೋಡಿ ಏನು ಹೇಳ್ತಾನೆ, ಮುಂದುವರೆದ ದೇಶಗಳಲ್ಲಿ ಇಂಥ ಸಮಯವನ್ನು ನುಂಗುವ ಆಟಗಳನ್ನೇ ನಾವು ಕಾಣುವುದಿಲ್ಲ. ನೋಡಿದ್ದೀವಿ ನಾವು ಯಾರು ಇಂಥ ಮುಂದುವರೆದ ರಾಷ್ಟ್ರಗಳಲ್ಲಿ ಇಂಥ ಆಟಗಳನ್ನು ಆಡೋದು ದಿನಗಟ್ಟಲೆ ಕಡೆ ಕೂತ್ಕೊಂಡು ನೋಡೋದು ನೋಡಿದ್ದೀವಾ? ಇಲ್ಲ. ಯಾಕೆ? ಅದಕ್ಕೆ ಅವ್ರು ಮುಂದುವರೆದ ರಾಷ್ಟ್ರ ಆಗಿರೋದು. ಇದು ಅವರ ಪ್ರಗತಿಗೆ ಕಾರಣವಾಗಿರುವ ಪ್ರಮುಖ ಅಂಶವಾಗಿರುವುದಲ್ಲದೆ, ಆದ್ದರಿಂದಲೇ ಸಮಯದ ಬಗ್ಗೆ ಚಿಂತಿಸುವಾಗ ಕೇವಲ ವೈಯಕ್ತಿಕವಾಗಿ ಅಷ್ಟೇ ಯೋಚಿಸದೆ ಇದರಿಂದ ದೇಶದ ಪ್ರಗತಿಯ ಮೇಲೆ ಆಗುವ ಪರಿಣಾಮವನ್ನು ನಾವು ಗಮನದಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ನಮ್ಮ ವೈಯಕ್ತಿಕವಾಗಿ ಅಷ್ಟೇ ಇಟ್ಕೋಬೇಕು, ದೇಶದ ಮೇಲೆ ಏನು ಪ್ರಗತಿಯಾಗುತ್ತೆ, ಏನು ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವು ಗಮನದಲ್ಲಿಟ್ಟುಕೊಂಡು ಮಾಡಬೇಕಾಗತ್ತೆ ಅನ್ನೋದನ್ನು ಹೇಳ್ತಾ ಇಲ್ಲಿಗೆ ಇನ್ನು ಮುಂದುವರೆದ ಭಾಗವಾಗಿ ಹೇಳ್ತೀನಿ. ಯಾಕಂದರೆ ಸ್ವಲ್ಪ ಸ್ವಲ್ಪನೇ ಹೇಳ್ತಾ ಹೋಗ್ತೀನಿ, ಒಂದೇ ಸರಿ ಹೇಳ್ಬಿಟ್ರೆ ಏನಾಗುತ್ತೆ ಅಂದರೆ ನಿಮಗೂ ಒಂಥರ ಕನ್ಫ್ಯೂಸ್ ಆಗುತ್ತೆ, ಏನಪ್ಪ ಇಷ್ಟೊಂದು ಹೇಳ್ತಾ ಹೋಗ್ತಿರ್ತಾರಲ್ಲ ಇವರು ಅಂದ್ಬಿಟ್ಟು ಇದಾಗುತ್ತೆ.
ಅದನ್ನು ನೆನಪು ಮಾಡ್ತೀನಿ ಮುಂದಿನ ವಿಷಯದಲ್ಲಿ. ನೆನಪು ಈ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದನ್ನು ನೆನಪು ಮಾಡಿ. ನಾವು ಏನು ಮಾಡಬೇಕು? ಇದರಿಂದ ದೇಶದ ಪ್ರಗತಿಯ ಮೇಲೆ ಆಗುವ ಪರಿಣಾಮವನ್ನು ನಾವು ಗಮನದಲ್ಲಿಟ್ಕೊಳ್ಬೇಕಾಗುತ್ತೆ. ನಮ್ಮದು ವೈಯಕ್ತಿಕ ಅಂತ ಬಿಟ್ಟು ದೇಶದ ಪರಿಣಾಮ ಒಂದು ಒಂದು ಪ್ರಗತಿ ಮೇಲೆ ಕೂಡ ಒಂದು ಪರಿಣಾಮವನ್ನು ಬೀರ್ತದೆ ಅನ್ನೋದನ್ನು ಗಮನದಲ್ಲಿ ಹೇಳ್ತಾ, ಇಲ್ಲಿವರೆಗೆ ವೀಕ್ಷಣೆ ಮಾಡತಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.